ತುಂಬಾ ಸೂಪರ್ ಆಗಿದೆ. ದೈವಶಕ್ತಿ ಮುಂದೆ ದುಷ್ಟಶಕ್ತಿ ಯಾವತ್ತೂ ನಿಲ್ಲಲ್ಲ ಅನ್ನೋದು ಸೂಪರ್ ಆಗಿ ತೋರಿಸಿದ್ರೆ, ಆಸಮ್ ಆಗಿದೆ.
ಮೇಡಮ್, ಹೇಳಿ, ಬನ್ನಿ.
ಮೂವಿ ತುಂಬ ಚೆನ್ನಾಗಿದೆ. ಹಾರರ್ ಮೂವಿ ಪ್ಲಸ್ ಸಸ್ಪೆನ್ಸ್ ತುಂಬ ಇತ್ತು. ಸೊ ಒಂದೆರಡು ಸೀನ್ಸ್ ಅಲ್ಲಂತೂ ನಮ್ಗೆ ಅರ್ಥ ಮಾಡ್ಕೊಳ್ಳೋಕೆ ತುಂಬ ಫೋಕಸ್ಡ್ ಆಗಿ ನೋಡಬೇಕಾಯ್ತು. But otherwise movie is amazing, very nice. ಎಲ್ಲರೂ ನೋಡಬೇಕು.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ತುಂಬಾ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. All the best the team.
So ನಾನು ತುಂಬ film ನೋಡೋದು ತುಂಬ ಕಡಿಮೆ. ಬಟ್ ಇವತ್ತು ನಮ್ಮ ಸ್ನೇಹಿತರೆಲ್ಲ ನಾವೆಲ್ಲ ಇವತ್ತು ಬಂದು, ಸೊ ಹೊಸ ಪ್ರಯೋಗನ ಮಾಡ್ತಾ ಇದ್ದಾರೆ. ಸೊ ನನಗೆ ಭಾಳ ಖುಷಿ ಆಯಿತು. ಭಾರ್ಗವ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಈ ಸಿನಿಮಾದಲ್ಲಿ ಯಾರೆಲ್ಲ ಪಾತ್ರ ಮಾಡಿದ್ದಾರೆ, ಸೊ ಪ್ರಾಮಾಣಿಕವಾಗಿ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದಾರೆ ಅಂತ ನನ್ಗನ್ಸ್ತು. ಸೊ ಈ ರೀತಿ ಸಿನಿಮಾಗಳು ಬರಲಿ ಇನ್ನು ಮುಂದೆ. ಸ್ವಲ್ಪ ಭಯ ಆಗುತ್ತೆ ಚಿಕ್ಕ ಮಕ್ಕಳು ನೋಡಲಿಕ್ಕೆ, ಬಟ್ kannada ಸಿನಿಮಾವನ್ನ ನಾವು ಪ್ರೋತ್ಸಾಹಿಸಬೇಕು. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಎಲ್ರಿಗೂ ಒಳ್ಳೇದಾಗ್ಲಿ. So thank you.
ಹೇಳಿ ಸರ್.
Teddy Bear picture ಅನ್ನು ನಾವು ಮೂವಿಯನ್ನು ನಾನು ಕನ್ನಡದಲ್ಲಿ ಇಲ್ಲಿ ಸಂತೋಷ್ ಟಾಕೀಸಲ್ಲಿ ನೋಡಿದ್ವಿ, ಸ್ವಪ್ನ ಟಾಕೀಸಲ್ಲಿ. ತುಂಬಾ ಚೆನ್ನಾಗಿದೆ. ಹಾಗೂ ಮೊದಲ ಹಾಫ್ ಗಿಂತ ಸೆಕೆಂಡ್ ಹಾಫ್ ತುಂಬಾ ರೋಚಕವಾಗಿ, ಒಂದು ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಪಿಕ್ಚರ್ ಪೂರ್ತಿ, ಮೂವಿ ಪೂರ್ತಿ ಚೆನ್ನಾಗಿ ಬಂದಿದೆ. kannada ಪಿಕ್ಚರ್ದಲ್ಲಿ ಇಂಥ ಮೂವಿಗಳು ಇನ್ನೂ ಬರಲಿ ಈ ಪ್ರೊಡಕ್ಷನ್ ಇಂದ ಅಂತಂದು ನಾನು ಹಾರೈಸ್ತೇನೆ. ಅದು ಅವರಿಗೆಲ್ಲ ನನ್ನ ಒಂದು ಬೆಸ್ಟ್ ವಿಶಸ್ ನಾನು ಹೇಳ್ತೇನೆ.
ನೋಡಿದ್ವಿ ಇವತ್ತು, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಆಮೇಲೆ ಭಾರ್ಗವ್ ಸರ್ ಸೆಕೆಂಡ್ ಮೂವಿ ಅಂತ ಹೇಳಿದ್ರೆ ಅದು ಈ ಮೂವಿಗೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇನ್ನೇ ಹೋಗ್ತಾ ಹೋಗ್ತಾ ಇನ್ನೂ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನಾವು ತುಂಬಾ ಕಾಯ್ಕೊಂಡು ವೇಟ್ ಮಾಡ್ತಾ ಇದೀವಿ. ಸೊ ಹೊಸ ಪ್ರತಿಭೆನ ಇದೇ ತರ ಎಲ್ಲರೂ ಎಂಕರೇಜ್ ಮಾಡ್ಬೇಕು. kannada ಆಡಿಯನ್ಸ್ಗೆ ಹೇಳ್ತಾ ಇದೀವಿ, ಪ್ಲೀಸ್ ಬಂದು kannada ಮೂವಿನ ನೋಡಿ ಪ್ರೋತ್ಸಾಹಿಸಿ. ಬೇರೆ ಲ್ಯಾಂಗ್ವೇಜ್ ಹೋಗಿ ನೋಡ್ತೀರಾ, ಬಟ್ ನಮ್ kannada ಮೂವಿನೂ ಬಂದು ನೋಡಿ, ನ್ಯೂ ಟ್ಯಾಲೆಂಟ್ಗೆ ಒಂದು ಆಪರ್ಚುನಿಟಿ ಕೊಡಿ, ಬಂದು ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆಗತ್ತೆ. ನಿಮ್ಮ ಎಷ್ಟು ನೀವು ಟಿಕೆಟ್ ತಗೊಂಡ್ ಬರ್ತೀರೋ ಅದು ಪೈಸಾ ವಸೂಲ್ ಮೂವಿ ಅಂತ ಹೇಳ್ಬೋದು ನಾವು. ನಮ್ಗೆ ತುಂಬಾ ಇಷ್ಟ ಆಯ್ತು.
Yeah. See, I'm a Punjabi and I've come to watch the movie first time, and I really enjoyed the movie. It was very nice, and I come only for Bhargav here to watch the movie. Thank you.
Teddy Bear film ತುಂಬಾ ಚೆನ್ನಾಗಿದೆ. ಸೊ ಎಲ್ಲಾ ಮಕ್ಕಳು ಎಂಜಾಯ್ ಮಾಡ್ತಾರಂತ ಅನ್ಸುತ್ತೆ. ಸೊ ನಾನು ಇಂದು ಈ ಸ್ಪೆಷಲಿ ನಮ್ಮೆಲ್ಲ ಟೀಮುನು Teddy Bear ನೋಡಕ್ ಬಂದಿರೋದು ನಮ್ಮ ಸಂತೋಷ್ ಬೆಂಗೇರಿ ಸರ್ಗೋಸ್ಕರ. So wish you all the best sir. Sir, ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಮತ್ ಕನ್ಫ್ಯೂಷನ್ ಜಾಸ್ತಿ ಇದೆ, ಮೇ ಬಿ ಪಾರ್ಟ್ 2 ಬರ್ಬೋದು ಅನ್ಕೋತೀನಿ. ಇನ್ನ ಕ್ಲಾರಿಟಿ ಸಿಕ್ಕಿಲ್ಲ film. Direction super sir, ತುಂಬಾ ಚೆನ್ನಾಗಿದೆ. ಇನ್ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋ ಕುತೂಹಲನೇ ಇರುತ್ತೆ ಲಾಸ್ಟ್ ವರ್ಗುನು. ಇನ್ನೂ ಮೂವಿ ಕಂಪ್ಲೀಟ್ ಆಗಿಲ್ಲ ಅಂತ ಅನ್ನೋ ಕ್ಯೂರಿಯಾಸಿಟಿ ಎಲ್ಲ ಇದೆ. Thank you so much sir.
ಆ ಮೂವಿ ತುಂಬಾ ಚೆನ್ನಾಗಿತ್ತು. ಟೆಡಿ ಬಿಯರ್ ನೋಡಿ ನೋಡಿ ನಾವು ತುಂಬಾ ಗಾಬರಿ ಆಗ್ತಾ ಇದ್ವಿ. ಈಗ ನಮ್ಮ ಮಕ್ಳಂತೂ ಮನೆಗೆ ಹೋಗಿ ಟೆಡಿ ಬಿಯರ್ ಬಿಸಾಕೋದಂತೂ ಗ್ಯಾರಂಟಿ. ಸೊ ಟೆನ್ಷನ್ ಆಗತ್ತೆ ನೋಡ್ಬೇಕಾದ್ರೆ. ಸೊ ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನು ಹೀರೋ ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you.
ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ ಸರ್. ಅದೇ ಕುತೂಹಲ ಜಾಸ್ತಿ ಆಗುತ್ತೆ, ಏನು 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 ಅಂತ. ಸೊ ನೆಕ್ ಮೇ ಬಿ ಅದೇ ನೆಕ್ಸ್ಟ್ ಇದ್ರಲ್ಲಿ ನಮ್ಗೆ ಅರ್ಥ ಆಗುತ್ತೆ ಅನ್ಕೊಂತೀನಿ. Thank you.
So ತುಂಬಾ ಖುಷಿ ಆಗ್ತಿದೆ ಇವತ್ತು. So Teddy Bear second matinee shows ಕೂಡ ಹೌಸ್ಫುಲ್ ಆಗಿದೆ. ಸೊ ಫಸ್ಟ್ ಶೋ ಕೂಡ ಹೌಸ್ಫುಲ್ ಆಗ್ತಾ ಇದೆ. ಸೊ ಬಹಳಷ್ಟು ಪ್ರೀತಿ ಕೊಟ್ಟಿರೋ ಕನ್ನಡ ಜನತೆಗೆ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಹೊಸ ಕಂಟೆಂಟು, ಹೊಸ ಕಥನ ನಮ್ಮ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ. ಸೊ ಫಸ್ಟ್ ನಾನು LKGಯಿಂದ ನಾನು MBA exam ಬರೆಯೋರ್ಗು ಇಷ್ಟು ಟೆನ್ಷನ್ ಆಗಿರಲಿಲ್ಲ. ಇವತ್ತು ಅಷ್ಟು ಟೆನ್ಷನ್ ಆಗಿದೆ ಬೆಳಿಗ್ಗೆ, ರೆಸ್ಪಾನ್ಸ್ ಯಾವ ಥರ ಬರುತ್ತೆ ಏನೋ ಅಂತ. ಬಟ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಳ್ಳೆ ಅಂದ್ರೆ ಎಕ್ಸೈಟ್ಮೆಂಟ್ ಅಲ್ಲಿ ಮಾತುಗಳು ಬರ್ತಾ ಇಲ್ಲ, ಬಹಳಷ್ಟು ಖುಷಿ ಆಗ್ತಿದೆ. ಸೊ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ಯಾರ್ಯಾರು ನೋಡಿಲ್ವೋ ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ. ಮತ್ತೆ ಇದು ಥಿಯೇಟರ್ ನೋಡಿದ್ರೆ ಆ ಹಾರರ್ ಫೀಲ್, ಆ ಗೂಸ್ ಬಂಪ್ಸ್ ಮೂಮೆಂಟ್ಸ್ ಎಲ್ಲ ಬರುತ್ತೆ ನಿಮಗೆ. ಸೊ ಟಿವಿ ನೋಡೋಂಥ ಸಿನಿಮಾ ಅಲ್ಲ ಇದು, ಥಿಯೇಟರ್ಗೆ ಬಂದು ನೋಡ್ಬೇಕು ನೀವು. 100% ಎಲ್ಲ ಇಷ್ಟ ಆಗುತ್ತೆ, 100% ಇಷ್ಟಪಡ್ತೀರಾ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ.
ಆಕ್ಚುಲಿ ಸೆಕೆಂಡ್ ಟೈಮ್ ಮೂವಿ ನೋಡಿದೆ, ತುಂಬಾ ತುಂಬಾ ಚೆನ್ನಾಗಿ ಅನಿಸ್ತು. ಆಡಿಯನ್ಸ್ ಎಲ್ಲ ಬಂದಿದ್ರು, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಎಲ್ಲರೂ ತುಂಬಾ ಪಾಸಿಟಿವ್ ರಿವ್ಯೂ ಕೊಟ್ರು, ತುಂಬಾ ಚೆನ್ನಾಗಿದೆ ಮೂವಿ ಅಂತ. ಎಸ್, ಆಲ್ಮೋಸ್ಟ್ ಎಲ್ಲರೂ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಿದ್ದಾರೆ, ಆಲ್ ಬ್ಲಾಸ್ಟ್ ಆಗಿದೆ ಅಂತ. ಎಲ್ಲರೂ ಬನ್ನಿ, ಟೆಡಿ ಬೇರ್ನ ಚಿತ್ರಮಂದಿರದಲ್ಲೇ ನೋಡಿ ಸಪೋರ್ಟ್ ಮಾಡಿ ನಮ್ಗೆ.
ಫ್ಯಾನ್ಸ್ ಎಲ್ಲ ರಿಯಾಕ್ಷನ್ ನೋಡೋದೆಲ್ಲ ಏನ್ ಅನಿಸ್ತು?
ಖುಷಿ ಆಯ್ತು ಆಕ್ಚುಲಿ. ಎಲ್ಲ ಆಕ್ಚುಲಿ ದೆವ್ವ ನೋಡ್ ಭಯನೂ ಆಯ್ತು, ಜೊತೆ ಕ್ರಶ್ ಆಯ್ತು ಅಂತ ಹೇಳಿದ್ರು. ಅದ್ ನಂಗೆ ತುಂಬಾ ಇಷ್ಟ ಆಯ್ತು. Yes, I am happy. Thank you so much. Like ಆಡಿಯನ್ಸ್ಗೆ ನಾನು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಅಂದ್ರೆ ಇಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಎಷ್ಟೊಂದ್ ಜನ OTT ವರ್ಗೂ ವೆಯ್ಟ್ ಮಾಡ್ತಾರೆ, ಅವ್ರಿಗೇನ್ ಹೇಳ್ತೀರಾ?
ಪ್ಲೀಸ್ ಕನ್ನಡ ಚಿತ್ರಗಳನ್ನ ಬಂದು ಥಿಯೇಟರ್ ಅಲ್ಲಿ ನೋಡಿ, ಕನ್ನಡ ಚಿತ್ರರಂಗಗಳನ್ನ ಬೆಳೆಸಿ. OTT ಎಲ್ಲ ನೋಡಿ ತುಳಿಬೇಡಿ. ಕನ್ನಡ ಚಿತ್ರರಂಗ ಬೆಳಿಬೇಕಂದ್ರೆ ನೀವು ಬಂದು, ಎಷ್ಟೊಂದು ಥಿಯೇಟರ್ಗಳಿದೆ. ಬೇರೆ ಬೇರೆ ಲ್ಯಾಂಗ್ವೇಜಸ್ ಬಂದ್ರೆ ಫಸ್ಟ್ ಬುಕಿಂಗ್ ಮಾಡ್ಕೊಂಡು ಫಸ್ಟ್ ಹೋಗ್ತೀರಾ. ಅದೇ ಕನ್ನಡ ಚಿತ್ರರಂಗ ಹೊಸ ಪ್ರತಿಭೆಗಳು ಬರ್ತಿದ್ದಾರೆ. ಇನ್ನೊಂದಷ್ಟು ಶರಣ್ ಸರ್ದು ಮೂವಿ ರಿಲೀಸ್ ಆಗಿದೆ. ಎಲ್ರು ಬಂದು ಕನ್ನಡ ಸಿನಿಮಾನ ನೋಡಿ ಬೆಳೆಸಿ. ಈಗ ನಾನು ಹೋಗ್ತಾ ಇದ್ದೀನಿ ಶರಣ್ ಸರ್ ಮೂವಿ ನೋಡೋದಕ್ಕೆ.
ತುಂಬಾ ಖುಷಿ ಆಯ್ತು. ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ತುಂಬಾ ಹ್ಯಾಪಿ ಆಗಿದೆ. ಒಳ್ಳೆ ಮೂಮೆಂಟ್ ಇದು. ಈಗಲೇ ವೆಯ್ಟಿಂಗ್ ಮೂಮೆಂಟ್ಗೋಸ್ಕರ ನಾವು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ. So very happy.
ಫಸ್ಟ್ನೇ ದಿನ ಎರಡನೇ ಸಲ ನೋಡ್ತಾ ಇದ್ದೀರಾ ಪ್ರೇಕ್ಷಕರ ಜೊತೆ. ಫಸ್ಟ್ನೇದು ನೋಡೋದಕ್ಕೂ ಎರಡನೇ ಸತಿ ನೋಡೋದಕ್ಕೂ ಏನ್ ನಿಮಗೆ ಡಿಫ್ರೆನ್ಸ್?
ಇಲ್ಲ, ನಾವು ಎಷ್ಟು ಸತಿ ನೋಡಿದ್ರು ಆ ಸಸ್ಪೆನ್ಸ್ ಹಂಗೆ ಇರುತ್ತೆ ನಮ್ಗೆ. ಹಂಗಿದ್ರೆ ಹೊಸವ್ರು ನೋಡೋರ್ಗೆ ಇನ್ನೂ ಚೆನ್ನಾಗಿರುತ್ತಂತ ಫುಲ್ ಹ್ಯಾಪಿ, ಅಂದ್ರೆ ಹ್ಯಾಪಿಯಾಗಿ ಹೇಳ್ಕೊಂತ ಇದ್ದೇನೆ. ತುಂಬಾ ಚೆನ್ನಾಗಿದೆ.
ಸರ್, ಹಾಗೆ ಇವತ್ತು ಸರ್
ಸರ್ ಹೇಳಿ.
ಒಂದೇ ದಿನ ಇವತ್ತು ಎರಡು ಹಾರರ್ ಮೂವಿ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಖುಷಿ ಆಗ್ತಾ ಇದೆ. ಯಾಕಂದ್ರೆ ಕನ್ನಡದಲ್ಲಿ ಇನ್ನೂ ಈ ತರ ಮೂವೀಸ್ ತುಂಬಾ ಬರಬೇಕು. ಎರಡೇ ಇದೆ, ಅದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಎರಡು ಹಾರರ್ ಮೂವಿ ಇದೆಯಲ್ಲ, ಸೊ ಎವ್ರಿಬಡಿ ನೋಡ್ತಾರೆ ಅಂತ ನಮ್ಗೆ ಆ ತರ ಇದಿದೆ, ಖುಷಿ ಇದೆ.